ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಸದಾಕಾಲ ದುಡ್ಡಿನ ಹಪಹಪಿಗಳು ಹೆಚ್ಚಾಗ್ತಾ ಇದ್ರೆ ಮನೆಯಲ್ಲಿ ಆರ್ಥಿಕವಾದಂತಹ ಜಂಜಾಟ, ದುಡಿದ ಹಣ ನಿಲ್ಲೋದಿಲ್ಲ, ಉಳಿಯೋದಿಲ್ಲ, ನಿಂತ ನೀರಾಗದೆ ಹರಿದುಕೊಂಡು ಹೋಗ್ತಾ ಇರುತ್ತೆ. ಹಾಗೆ ಆ ಹಣ ಯಾವುದೇ ರೀತಿಗೂ ಸಹ ನಿಮ್ಮ ಕೈಗೆಟ್ಕೋದಿಲ್ಲ, ಯಾವುದಾದ್ರೂ ಒಂದು ವಿಷಯದಲ್ಲಿ ಅದು ಕೊಚ್ಕೊಂಡು ಹೋಗ್ತಾನೆ ಇರುತ್ತೆ. ಅಥವಾ ಈ ಕೆಲವೊಂದು ಪೀಡನೆಗಳಾಗಿರ್ಬೋದು, ಎಲ್ಲೋ ಒಂದು ಕಡೆ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಆಗುತ್ತೆ, ಅಥವಾ ಯಾವುದೋ ಯಾರಿಗೋ ನಂಬಿ ಮೋಸ ಹೋಗ್ಬಿಡ್ತೀರಾ, ದುಡ್ಡು ಕೊಟ್ಟು ಕಳ್ಕೊತೀರಾ, ದುಡ್ಡಿನ ವಿಷಯವಾಗಿ ಭಾಳಷ್ಟು ತುಂಬ ರೀತಿಯಾಗಿ ತೊಂದರೆ ತಾಪತ್ರಯದಲ್ಲಿ ತಾವು ಸಿಲುಕು ಹಾಕ್ಕೊಳ್ತೀರಾ. ಅಥವಾ ಈ ಹಣದ ಮೂಲಗಳು ಎಷ್ಟೇ ಮಾಡಿದ್ರೂ ಸಹ ಲಾಭದಾಯಕವಾಗಿ ನಿಮಗೆ ಗೋಚರ ಆಗ್ತಾ ಇರೋದಿಲ್ಲ. ಮನೆಯಲ್ಲಿ ಆರ್ಥಿಕವಾದಂತಹ ನಷ್ಟ, ವ್ಯವಹಾರಿಕವಾದಂತಹ ಸೋಲು, ಅಥವಾ ನೀವು ಅಂದುಕೊಂಡಂತಹ ವಿಚಾರ ಸಕಾಲದಲ್ಲಿ ಆ ಹಣ ನಿಮಗೆ ತಲುಪದೆ ಒಂದು ರೀತಿಯಲ್ಲಿ ನಿಮ್ಮನ್ನ ಮಕರ ಮಾಡ್ತಾ ಇರುತ್ತೆ, ಮೋಸಗೊಳಿಸ್ತಾ ಇರುತ್ತೆ. ಆ ಹಣವನ್ನು ಹೇಗಾದರೂ ಮಾಡಿ ಉಳಿಸ್ಕೊಳ್ಬೇಕು, ಮನೆಯಲ್ಲಿ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು, ಆ ಮನೆ ಹಣಕಾಸಿನ ಒಂದು ಸ್ಥಿತಿಯಲ್ಲಿ ಬೇಡವಂತಹ ಒಂದು ಸಂಕಷ್ಟಕ್ಕೆ ಇಳಿಬಾರದು. ಸಾಲ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಸದಾಕಾಲ ನಿಮ್ಮ ಮನೆಯಲ್ಲಿ ಹಣದ ಒಂದು ಲಭ್ಯತೆ ಪ್ರಮಾಣಬದ್ಧವಾಗಿ ಇರ್ತಾ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ಕೆಲವೊಂದು ವಿಷಯವನ್ನ ನಾನು ತಿಳಿಸ್ತಾ ಇದ್ದೆ. ಈ ಮಂತ್ರ ಸ್ವರೂಪ ಏನಿದೆ, ಎರಡು ಮಂತ್ರ ಸ್ವರೂಪಗಳು ನಾವು ಕಾಣಬಹುದಾಗಿದೆ. ಈ ಎರಡು ಮಂತ್ರ ಸ್ವರೂಪವನ್ನ ವಿಶೇಷವಾಗಿ ಕಾಳಿ ಮಾತೆಯ ಒಂದು ಸಿದ್ಧಿ ಸ್ವರೂಪದಲ್ಲಿ ನಾವು ನೋಡ್ಬೋದು. ಆರ್ಥಿಕವಾದಂತಹ ಸಂಕಷ್ಟದಲ್ಲಿ ಯಾರಿರ್ತೀರಾ, ಹಣಕಾಸಿನ ಸಮಸ್ಯೆ ಯಾರು ಅನುಭವಿಸ್ತಾ ಇದ್ದೀರಾ, ಸಕಾಲದಲ್ಲಿ ದುಡ್ಡು ಕಾಸಿನ ಒಂದು ಉಪಯುಕ್ತಕರವಾದಂತಹ ಲಾಭಾಂಶಗಳನ್ನ ನೋಡದೆ ಹಣ ಮನೆಯಲ್ಲಿ ನಿಲ್ಲದೆ ದುಂದು ವೆಚ್ಚಗಳಾಗಿ ಹಣದ ಒಂದು ಸಂಕೋಲೆಯಲ್ಲೇ ತಾವು ಜೀವನ ಸಾಗಿಸ್ತಾ ಇದ್ರೆ ಈ ಎರಡು ಮಂತ್ರಗಳು ನಿಮಗೆ ಕೈ ಹಿಡಿದು ನಡೆಸುತ್ತೆ. ಹಾಗೆ ಆ ಮನೆಯಲ್ಲಿ ಹಣದ ಉಳಿವಿನ ಒಂದು ಜಾಗೃತಗೊಳ್ಳುತ್ತೆ. ಹಾಗೆ ಆರ್ಥಿಕವಾಗಿ ತಾವೂ ಕೂಡ ಸ್ವಾವಲಂಬನೆ ಪಡಿತೀರಾ, ಹಣಕಾಸಿನ ವಿಷಯದಲ್ಲಿ ಉದ್ಧಾರ ಆಗ್ತೀರಾ, ಏಳಿಗೆ ಆಗ್ತೀರಾ, ಅಭಿವೃದ್ಧಿಯನ್ನ ಕಾಣ್ತೀರಾ ಎಂಬುದಾಗಿ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ಈ ಒಂದು ವಿಷಯವನ್ನ, ಈ ಎರಡು ಮಂತ್ರ ಸ್ವರೂಪವನ್ನ ಪ್ರಮಾಣಬದ್ಧವಾಗಿ ಇಪ್ಪತ್ತೊಂದು ಬಾರಿ ದಿನಂಪ್ರತಿ ಪಠನೆ ಮಾಡ್ತಾ ಹೋದ್ರೆ ಆ ಮನೆಯಲ್ಲಿ ಹಣದ ಉಳಿವಿನ ಅಗತ್ಯ ಖಂಡಿತವಾಗಿ ಆಗುತ್ತೆ. ತಾವು ಇದನ್ನ ತಮ್ಮ ಹಣ ಇಡ್ತಕ್ಕಂಥ ಸ್ಥಳದಲ್ಲೇ ಕುಳಿತುಕೊಂಡು ತಾವು ಇಪ್ಪತ್ತೊಂದು ಬಾರಿ ಈ ಎರಡು ಮಂತ್ರವನ್ನ ಪಠನೆ ಮಾಡುವಂತಹ ಒಂದು ವ್ಯವಸ್ಥೆ ಮಾಡಿ. ಒಂದು ಮಂತ್ರ ಇಪ್ಪತ್ತೊಂದು ಬಾರಿ, ಮತ್ತೊಂದು ಮಂತ್ರ ಇಪ್ಪತ್ತೊಂದು ಬಾರಿ ಹಣದ ಜಾಗ, ಅಂದರೆ ಹಣಕಾಸನ್ನು ಏನು ಇಡ್ತೀರ ಮನೆಯಲ್ಲಿ, ಬೀರು ತಿಜೋರಿ ಏನಿರುತ್ತೆ ಆ ಸ್ಥಳದಲ್ಲೇ ಕುಳಿತುಕೊಂಡು ತಾವು ಈ ಎರಡು ಮಂತ್ರವನ್ನು ದಿನಂಪ್ರತಿ ಹೇಳ್ತಾ ಹೋಗಿ, ಖಂಡಿತ ಹಣದ ಹರಿವು ಹೆಚ್ಚಾಗುತ್ತೆ, ಹಣದ ರಾಶಿಯನ್ನೇ ನೋಡ್ಬೋದು, ಹಣದ ಹೊಳೆಯ ಹರಿಯುತ್ತೆ ಎಂಬುದಾಗಿ ನಾನು ಖಾತ್ರಿಯಾಗಿ ತಿಳಿಸ್ತಾ ಇದ್ದೀನಿ. ಹಣಕಾಸಿನ ಸಮಸ್ಯೆಯನ್ನು ಯಾರು ಅನುಭವಿಸ್ತಾ ಇದ್ದೀರಾ, ಖಂಡಿತ ಇದೊಮ್ಮೆ ಪ್ರಯತ್ನ ಮಾಡಿ ನೋಡಿ, ಉಳಿತಾಯ ಆಗುತ್ತೆ, ಹಣಕಾಸಿನಲ್ಲಿ ಗೆಲುವನ್ನು ಪಡಿತೀರಾ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಹ್ರೀಂ ಶ್ರೀಂ ಕ್ರೀಂ ಪರಮೇಶ್ವರಿ ಕಾಳಿಕೆ, ಇದು ಒಂದು ಮಂತ್ರ. ಇನ್ನೊಂದು ಮಂತ್ರ ನೋಡಿ, ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಾಪಾಲಿನಿ. ಇಷ್ಟೇ. ಈ ಎರಡು ಮಂತ್ರವನ್ನು ತಾವು ಇನ್ನೊಮ್ಮೆ ನಾನು ತಿಳಿಸ್ತಾ ಇದ್ದೀನಿ, ತಾವು ಅರ್ಥ ಮಾಡಿಕೊಳ್ಳಿ. ಓಂ ಹ್ರೀಂ ಶ್ರೀಂ ಕ್ರೀಂ ಪರಮೇಶ್ವರಿ ಕಾಳಿಕೆ. ಇನ್ನೊಂದು ಮಂತ್ರ ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಾಪಾಲಿನಿ. ಈ ಇಷ್ಟೇ. ಈ ಎರಡು ಮಂತ್ರವನ್ನು ಹಣ ಇಡತಕ್ಕಂತಹ ಜಾಗದಲ್ಲಿ ಕಾಳಿ ಸ್ವರೂಪ ಯಂತ್ರವನ್ನು ತಾವು ದಿನಂಪ್ರತಿ ಇಪ್ಪತ್ತೊಂದು ಬಾರಿ, ಇಪ್ಪತ್ತೊಂದು ಇಪ್ಪತ್ತೊಂದು ಟೋಟಲ್ ಆಗಿ ನಲವತ್ತೆರಡು ಬಾರಿ ಆಗುತ್ತೆ. ಈ ಇಪ್ಪತ್ತೊಂದು ಬಾರಿ ಒಂದು ಮಂತ್ರವನ್ನು ಮತ್ತೊಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ತಾವು ಪಠನೆ ಮಾಡ್ತಾ ಇದ್ರೆ ಖಂಡಿತವಾಗಿ ಆರ್ಥಿಕವಾಗಿ ಅಭ್ಯುದಯ ಆಗ್ತೀರ, ಹಣಕಾಸಿನಲ್ಲಿ ಏಳಿಗೆ ಆಗುತ್ತೆ. ಹಾಗೆ ಆ ಮನೆಯಲ್ಲಿ ಏನು ಹಣದ ರಾಶಿ ಬರ್ತಾ ಇದೆ ಆ ಹಣ ಉಳಿತಾಯ ಆಗುತ್ತೆ. ಆ ಒಂದು ಸ್ಥಳದಲ್ಲಿ ಹಣಕಾಸಿನ ಒಂದು ತೊಂದರೆ, ತಾಪತ್ರಯ ಅಥವಾ ಆರ್ಥಿಕ ಜಂಜಾಟಗಳಿಂದ ಮುಕ್ತರಾಗಲು ಇದು ಬಹಳಷ್ಟು ಸುವರ್ಣವಾದಂಥ ಒಂದು ಫಲಿತಾಂಶ ಅನ್ನೋದನ್ನ ಕೊಡುತ್ತೆ ಈ ಎರಡು ಕಾಳಿ ಮಂತ್ರ. ಹಾಗಾಗಿ ತಪ್ಪದೇ ಈ ಮಂತ್ರವನ್ನು ಪಠಿಸಿ. ಹಣಕಾಸಿನ ಜಂಜಾಟ ಸಮಸ್ಯೆಯಲ್ಲಿ ಯಾರು ಸಿಕ್ಕಾಕೊಂಡಿದ್ದಾರೆ, ಒದ್ದಾಡ್ತಾ ಇದ್ದಾರೆ, ನರಳಾಟ ಆಗ್ತಾ ಇದೆ, ಮನೆಯಲ್ಲಿ ಹಣ ಉಳಿತಾ ಇಲ್ಲ, ಹಣದ ಸಮಸ್ಯೆನೇ ಬರ್ತಾ ಇದೆ, ಹಣದ ವಿಚಾರವಾಗಿ ತೊಂದರೆ ಅನುಭವಿಸ್ತಾ ಇದ್ದಾರೆ ಎಂಬುದಾಗಿ ಏನು ಖಾತ್ರಿ ಆಗಿದೆ ನಿಮಗೆ, ಆ ದಾರಿದ್ರ್ಯ ಪೀಡನೆಯನ್ನು ಕಿತ್ತೊಸೆಯಲು ಇದೊಂದು ಈ ಎರಡು ಮಂತ್ರಗಳೇನಿದ್ದಾವೆ ನಿಮಗೆ ರಹದಾರಿ ಆಗಿದೆ, ಒಳ್ಳೆಯ ಫಲಿತಾಂಶ ತಂದು ಕೊಡುತ್ತೆ. ನೀವು ಎಷ್ಟೋ ಸಾವಿರ ಖರ್ಚು ಮಾಡಿ ಪೂಜೆ ಪುನಸ್ಕಾರ ಮಾಡೋದಕ್ಕಿಂತ ಈ ಎರಡು ಮಂತ್ರ ನಿಮಗೆ ಸಾಕಷ್ಟು ಅದ್ಭುತವಾದಂತಹ ಅನುಕೂಲ ಅನ್ನೋದನ್ನ ತಂದು ಕೊಡುತ್ತೆ. ಹಾಗಾಗಿ ತಾವು ತಮ್ಮ ಮನೆಯಲ್ಲಿ ಮಾಡುವಂತಹ ಒಂದು ವ್ಯವಸ್ಥೆಗಳನ್ನು ತಾವು ರೂಢಿಸ್ಕೊಂಡ್ರೆ ಖಂಡಿತ ಎಷ್ಟೋ ಒಂದು ಪರಿಹಾರ ಲಭ್ಯತೆಗಳಾಗುತ್ತೆ. ಇಲ್ಲಿ ಯಾವುದೋ ಒಂದು ಸ್ವಾರ್ಥಕ್ಕೋ ಅಥವಾ ಒಂದು ವಿಚಾರಕ್ಕೂ ನಾವು ಹೇಳೋದಲ್ಲ, ಆದಷ್ಟು ಏನು ಜನಗಳ ಸಮಸ್ಯೆ ಇದೆ ಆ ಸಮಸ್ಯೆಗಳಿಗೆ ಅನುಗುಣವಾಗಿ ಪರಿಹಾರವನ್ನು ತಿಳಿಸ್ಲಿಕ್ಕೆ ಸದಾಕಾಲ ನಾವು ಬಯಸ್ತಾ ಇರ್ತೀವಿ. ಅದು ಒಂದು ಸದುದ್ದೇಶದ ಪೂರಕವಾಗಿ ಮಾಹಿತಿಯನ್ನು ತಿಳಿಸ್ಲಿಕ್ಕೆ ನಾವು ಬಯಸ್ತಾ ಇರ್ತೀವಿ. ಖಂಡಿತ ಇದನ್ನು ಮಾಡಿ ಶುಭೋದಯ, ಶುಭ ವಿಚಾರ, ಶುಭ ವಿಚಾರಗಳನ್ನು ಹಾಗೆ ಶುಭ ಫಲಿತಾಂಶಗಳನ್ನು ತಾವು ಪಡಿಬೋದು. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಎಂಬ ಅಂತಕ್ಕಂಥ ಒಂದು ಏನಿದೆ ಅವೆಲ್ಲವೂ ಸಹ ಒಂದು ಕಲ್ಪನೆಗಳಲ್ಲಿದ್ದದ್ದೆಲ್ಲ ಸಾಕಾರವಾಗಿ ಒಂದು ಮೂರ್ತ ಸ್ವರೂಪ ಪಡೀಲಿ ಎಂಬುದರ ಒಂದು ಉದ್ದೇಶಿತ ಮಾಹಿತಿ. ನಿಮಗೆ ವೈಯಕ್ತಿಕ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇರತಕ್ಕಂತಹ ಬೆಂಗಳೂರು, ಈ ಕಚೇರಿಗೂ ಕೂಡ ತಾವು ಭೇಟಿಯಾಗ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.